ಪ್ರಥಮಂತು ಬಸವನ್ನ ದ್ವಿತೀಯಂತು ಲಿಂಗವು, ತೃತೀಯಂತು ತತ್ವ ಬ್ರಹ್ಮಾಂಡವೆಲ್ಲ, ಅಕಳಂಕ ಗುಣನಿಧಿ ಚಿದಾನಂದ ಬಸವಂಗೆ ಬಕುತನಾದೆನು ಕಾನ ಯೋಗಿನಾಥ. ಸದಾವಕಾಲ ಸ್ಮರಣೀಯರಾದ ಪೂಜ್ಯ ಬಸವಾದಿ ಶಿವಶರಣರನ್ನ ಸ್ಮರಣೆ ಮಾಡಿ ಶ್ರದ್ಧೆಯ ರೇಣುಕಾದಿ ಪಂಚ ಆಚಾರ್ಯರಲ್ಲಿ ಭಕ್ತಿಯಿಂದ ಹನಿಮನಿದು ಈ ಯಾವ ಪುಣ್ಯಕ್ಷೇತ್ರದಲ್ಲಿ ಇವತ್ತು ಹತ್ತನೇ ದಿವಸ. ಏ ತಮ್ಮ ದೇಖೋ ಜರ ಸ್ವಾಮಿ ಶರಣಮಯ್ಯಪ್ಪ, ಇವತ್ತು ಎಷ್ಟನೇ ದಿವಸ? ಇವತ್ತು ಹತ್ತನೇ ದಿವಸ. ನಾಳೆ ಹನ್ನೊಂದು, ನಮ್ಮ ಆಟನೂ ಬಂದು. ಅದಕ್ಕಾಗಿ ಇರೋದು ಎರಡು ದಿವಸ ಆನಂದವಾಗಿ ಪ್ರವಚನವನ್ನು ಕೇಳೋಣ. ಯಾವ ರೀತಿ ನಾವು ಪವಿತ್ರವಾಗಿರುವ ಈ ಕ್ಷೇತ್ರದಲ್ಲಿ ಭಕ್ತಿ ಭಾವದಿಂದ ತನ್ಮಯರಾಗಿ ಕುಳಿತುಕೊಂಡು ಪ್ರವಚನ ಕೇಳ್ತಾ ಇದ್ದೀವಿ. ಬಹಳಷ್ಟು ಜನ ತಾಯಂದಿರು ಕೆಳಗೆ ಏನು ಹಾಸಿದ್ದಾರಿಲ್ಲೋ ನೋಡಿಲ್ಲ, ನೀವೆಲ್ಲಿ ಕುಂತಿರಲ್ಲವ ಅಲ್ಲಿ ದ್ಯಾಮವನ ಭಂಡಾರ ಬಿದ್ದದ, ನೆನಪಿಟ್ಟುಕೊಳ್ರಿ. ನೀವು ಕುಂತ ಜಾಗದೊಳಗೆ ಭಂಡಾರ ಬಿತ್ತಪ್ಪ ಅಂದ್ರೆ ನಿಮ್ಮ ಬದುಕಿನೊಳಗೆ ಎಲ್ಲ ಒಳ್ಳೇದಾಗತ್ತೆ ಅಂತ ಹೇಳಿ ಆ ದ್ಯಾಮವ್ವ ತಾಯಿ ಆಶೀರ್ವಾದ ಮಾಡ್ತಾ ಇದ್ದಾಳೆ. ಆ ತಾಯಿಯ ಕರುಣೆ ಅಂತಃಕರಣ ಸದಾವಕಾಲ ನಿಮ್ಮ ಮೇಲೆ ಇರಲಿ ಅಂತ ಹೇಳಿ ಪ್ರಾರ್ಥಿಸ್ತಾ ಈ ಒಂದು ಪುಣ್ಯಮಯವಾಗಿರುವ ಪ್ರವಚನದಲ್ಲಿ ನಮ್ಮೊಂದಿಗೆ ಭಾಗಿಗಳಾಗಿರ್ತಕ್ಕಂಥ ಶ್ರೀಕಾಂತ್ ಇಟ್ನಾಳ್ ಕಲಾವಿದರಲ್ಲಿ, ಅದೇ ರೀತಿ ನಮ್ಮ ಸತಿಯ ಶ್ರೀಶೈಲ್ ಜಕಪ್ಪಗಳವರಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ಶ್ರದ್ಧೆಯ ತಾಯಿಯಂದಿರೇ, ಮುದ್ದು ಮಕ್ಕಳೇ, ಇನ್ನು ಪುರುಷರಂತ ಅನ್ಬೇಕಂದ್ರೆ ಎಲ್ಲ ಕುಸ್ತಿ ಕಡೆ ಹೋಗ್ಯಾರವ್ರ, ಮತ್ತು ಅವ್ರನ್ನ ಬಿಟ್ಟ ಬಿಡ್ನು ಅನ್ರಿ, ಅದಾರ ಇಲ್ಲಿ ಒಂದು ಸ್ವಲ್ಪ. ಎಲ್ಲ ಶರಣ ಬಂಧುಗಳೇ, ತಂದೆ ತಾಯಿಯಂದಿರೇ, ನಿಮಗೆಲ್ಲರಿಗೂ ಸಹಿತ ಶರಣು ಶರಣಾರ್ಥಿಗಳು. ನಿನ್ನೆ ದಿವಸ ನಾವೆಲ್ಲ ಪರಮ ಪವಿತ್ರವಾಗಿರುವ ಸೇವೆಯ ಬಗ್ಗೆ ಮಾತನಾಡಿದಿವಿ. ಸೇವೆ ಹೇಗಿರಬೇಕು, ಯಾವುದಕ್ಕೆ ಸೇವೆ ಅಂತ ಕರೀತಾರೆ, ಸೇವೆ ಪೂಜೆಯಾಗುವುದು ಯಾವಾಗ ಅನ್ನೋ ವಿಚಾರವನ್ನೆಲ್ಲ ನಿನ್ನೆ ದಿವಸ ತಿಳಿತಾ ಬಂದಿವಿ. ಇವತ್ತಿನ ದಿವಸ ಸೇವೆ ಸಿಗಬೇಕಾಗಿತ್ತು ಅಂದ್ರೆ, ಸೇವೆ ದೊರಿಬೇಕಾಗಿತ್ತು ಅಂದ್ರೆ ಯವ ಏನು ಬೇಕು ನನ್ನ ತಾಯಿಗಳ್ರೆ? ಸಂಸ್ಕಾರ ಬೇಕು. ಬಹಳಷ್ಟು ಜನ ನಾ ಹಿರಿಯರು ಮಾತನಾಡೋದನ್ನು ಕೇಳ್ತಿದ್ದೆ, ಅಜ್ಜಿಗಳ ಜೊತೆ ಮಾತನಾಡ್ತಾ ಕೊಳ್ತಾಗ ಅವ್ರು ಹೇಳ್ತಿದ್ರು ಸಂಸ್ಕಾರದ ಬಲ ರೀ, ಎಲ್ಲ ಸಂಸ್ಕಾರದ ಬಲ ಅಂತ ಹೇಳ್ತಿದ್ರು. ಸಂಸ್ಕಾರ ಅಂದ್ರೆ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು ತಿಳ್ಕೋಬೇಕು ನೀವೆಲ್ಲ.
ಈ ಮನುಷ್ಯ ಜೀವನದೊಳಗೆ ತೊಟ್ಟಿಲ್ನಿಂದ ಮಸನದವರೆಗೆ ಓಮ್ ಟು ಟೂಮ್ ಅಂತ ಕರೀತಾರೆ ನೋಡ್ರಿ. ಗರ್ಭದಿಂದ ಮಸನದವರೆಗೆ ಸಂಸ್ಕಾರಗಳಿದಾವೆ. ಅದಕ್ಕೆ ಷೋಡಶ ಸಂಸ್ಕಾರಗಳು ಅಂತ ಕರೀತಾರೆ ತಾಯಿ. ಏನಿವಾವು? ಷೋಡಶ. ಷೋಡಶ ಅಂದ್ರ ಹದಿನಾರು ಸಂಸ್ಕಾರ. ಹೆಂಗೆವ ಸಂಸ್ಕಾರ ಚಾಲೂ ಅದು? ಅಕ್ಕ ಒಬ್ಬಕ್ಕೆ ಮಾತಾಡಕತ್ತಾಳ ಮುಂದೆ ಕೂತ. ಸಂಸ್ಕಾರ ಹೆಂಗ ಚಾಲೂ ಅದು? ಇವತ್ತೊಬ್ಬರು ಅನ್ನಾರು ಬಂದಾರ, ಅವರು ಮಾತಾಡಕತ್ತಾರ ಇಲ್ಲಿ ವೇದಿಕೆ ಬಾಜುಕ್ ದಪ್ಪನವ್ರದಾರ ನೋಡ್ರಿ. ನಾವ್ ಯಾರನ್ನೂ ಬಿಡಂಗಿಲ್ರಿ. ಇವತ್ತು ಬಂದವ್ರ ನಂತರ ಒಟ್ಟ ಬಿಡಂಗಿಲ್ಲ ನಾವು. ಸುಮ್ಮ ಇರ್ಬೇಕು, ಸುಮ್ ಎಟ್ಟು ಗಾದ್ಲ ಆಟ ಮಾಡೋದು ಸುಮ್. ಅದಕ್ಕದೊಂದು ಪೂಜೆ ಇದೆ ನಮಗೆಲ್ಲ. ಇದು ಪೂಜೆ. ಈ ಪೂಜೆ ಒಳಗೆ ನಾವು ಕುಂತ್ಕೊಂಡಿವಂದ್ರೆ ಲಿಂಗ ಪೂಜೆ ಮಾಡ್ತಿರಲು ಗೊತ್ತಿಲ್ಲ, ಆದ್ರೆ ಪ್ರವಚನ ಅನ್ನತಕ್ಕಂತಹ ಪೂಜೆ ಒಳಗೆ ನೀವು ಭಾಗಿಗಳಾಗಿ ಹೋದ್ರೆ ನೂರು ದಿವಸ ಲಿಂಗ ಪೂಜೆ ಮಾಡಿದ ಪುಣ್ಯ, ಒಂದು ದಿವಸ ನಾವು ಮನಸ್ಸು ಕೊಟ್ಟ ಪ್ರವಚನ ಕೇಳಿದ್ರೆ ನೂರು ದಿವಸದ ಲಿಂಗ ಪೂಜೆ ಪುಣ್ಯ ಸಿಗುತ್ತದೆ. ಹದಿನಾರು ತೆರನಾಗಿರ್ತಕ್ಕಂಥ ಸಂಸ್ಕಾರಗಳು ಓಂ ಟು ಟೂಮ್ ಅಂತ ಹೇಳಿ. ಆ ಸಂಸ್ಕಾರಗಳು ಯಾವ ರೀತಿ ನೆರವೇರ್ತವೆ ಮನುಷ್ಯನ ಜೀವನದೊಳಗೆ ಅಂತ ನೀವು ಕೇಳಬಹುದು. ಈ ಹೆಣ್ಮಗಳು ಆಕೆ ಗರ್ಭಧಾರಣೆ ಮಾಡಿರ್ತಾಳೆ. ಗರ್ಭಧಾರಣೆ ಮಾಡಿರುವ ಹೆಣ್ಣು ಮಗಳು ಲಕ್ಷ ಕೊಟ್ಟು ಕೇಳಬೇಕವ. ಆ ಹೆಣ್ಣು ಮಗಳಿಗೆ ಏನ್ ಮಾಡ್ತಾರ? ಮೊದಲಿಗೆ ಕುಬಸ ಮಾಡ್ತಾರ ನೋಡ್ರಿ ಒಂದು. ಅದಕ್ಕೊಂದು ಮುಂದೆ ಶಬ್ದ ಬೇರೆ ಬಳಸ್ತಾರ. ಏನೇವ ಅದು? ಕಳ್ಳ ಕುಬಸ್ರಿ. ಯಾವ ಕಳ್ಳ ಕುಬಸ್? ಕುಬಸದೊಳಗ ದೊಡ್ಡ ದೊಡ್ಡ ಕುಬಸ ಒಂದ, ಸಣ್ಣ ಕುಬಸ ಒಂದ, ಕಳ್ಳ ಕುಬಸ ಒಂದ, ಮೂರ್ನಾಲ್ಕು ತರ ಕುಬಸ ಮಾಡ್ತೀರಿ ನೀವು. ಮತ್ತೆ ಬಂದವ್ರು ಬೇರೆ ಬೇರೆ ಹೋಳಿಗೆ ತಿನಿಸ್ ಮಾಡೋರು. ಕುಬುಸ ಅಂತಂದ್ರೆ ಏನು ತಿಳ್ಕೊಬೇಕು ಅಂದ್ರೆ, ನಿಮ್ಮ ಹೊಟ್ಟೆ ಒಳಗಿರುವ ಮಗುವಿಗೆ ಆ ಪಿಂಡ ಗಟ್ಟಿಯಾಗಬೇಕು. ಗಟ್ಟಿಯಾಗಿರ್ತಕ್ಕಂತಹ ಪಿಂಡ ಅದು ಏನಾಗ್ಬೇಕಪ್ಪ ಅಂದ್ರೆ ಸಂಸ್ಕಾರವನ್ನು ಕಾಣಬೇಕು. ಸಂಸ್ಕಾರವನ್ನು ಕಂಡು ಈ ಭವ ಪ್ರಪಂಚಕ್ಕೆ ಬಂದು ಶಿವನ ಪಾದ ಬಿಡಬಾರದು ಅಂತ ಹೇಳಿ ಆ ಮಗುವಿಗೆ ಕುಬಸ ಮಾಡತಕ್ಕಂತಹ ಕಾರ್ಯಕ್ರಮ. ಅದು ಕಳು ಕುಬಸ ಅಂದ್ರೆ ಯಾರಿಗೆ ಗೊತ್ತಾಗಲಾರದು ಮಾಡೋದು, ಮನ್ಯಾಗ ಮನ್ಯಾಗ ಇರೋದು. ಅದಾದ ನಂತರ ಏನ್ ಮಾಡ್ತಾರೆ ನಮ್ಮ ತಾಯಂದ್ರು? ಏಳು ತಿಂಗಳಿಗೆ ಆ ಮಗು ಗರ್ಭದೊಳಗಿರ್ಬೇಕಾದಾಗ ಆ ತಾಯಿಗೆ ಹೊಟ್ಟಿಗೆ ಏನ್ ಕಟ್ಟಿಸ್ತಾರೆವ? ಏನ್ ಕಟ್ಟಿಸ್ತಾರ್ರಿ? ಕಟ್ಟಿಸ್ತೀರಿ, ಲಿಂಗ ಕಟ್ಟಿಸ್ತಾರ ನೋಡ್ರಿ. ಎಷ್ಟು ಪವಿತ್ರ ಇದು ಆಚಾರ. ಈಗೆಲ್ಲ ಕಟ್ಸಂಗಿಲ್ರಿ, ಈಗ ಬ್ಯಾರನ್ನ ಕಟ್ಸ್ಲಕತ್ತಾರ್ರಿ. ಎಷ್ಟು ಮಂದಿ ಕಟ್ಟಿಸ್ತೀರಿ? ಕಟ್ಸೋದು ಬಂದಾಗೈತೆಲ್ಲ, ನೆನಪಿಟ್ಟುಕೊಳ್ರಿ. ಆ ಮಗುವಿನ ತಾಯಿಯ ಹೊಟ್ಟೆಗೆ ಲಿಂಗ ಕಟ್ತಾರ. ತಂಗಿ, ನಿನ್ನ ಮದುವೆ ಆಗೋ ಒಳಗೆ ಗುರುಗಳು ನಿನಗೊಂದು ಲಿಂಗ ಕೊಟ್ಟಿದ್ರು, ನಾಳೆ ನಿನ್ನ ಮಗ ಹುಟ್ಟಾಕತ್ತಾನವ, ಅವಂಗೊಂದು ಲಿಂಗ ಕೊಡಾಕತ್ತಾರು. ಇದು ಏಳನೇ ತಿಂಗಳ ನಿನ್ನ ಹೊಟ್ಟಿ ಒಳಗಿರ್ತಕ್ಕಂಥ ಮಗುವಿನ ಬೆಳವಣಿಗೆ ಹೆಂಗ ಆಗಾಕತ್ತಂದ್ರ ಏಳನೇ ಏಳು ಮತ್ತು ಎಂಟನೇ ತಿಂಗಳಿಗೆ ಮಗುವಿನ ಮೆದುಳು ಬೆಳವಣಿಗೆ ಚಾಲು ಆಗುತ್ತಂತ ನೋಡ್ರಿ. ಬ್ರೈನ್ ಯವ್ವ, ಇದು ತಿಳಿಯತ್ತಾರಲ್ರಿ ಬುದ್ಧಿ.
ಅದು ಯಾವಾಗ ಚ ಬೆಳ್ಯಾಕ ಚಾಲೂ ಆಗತ್ತಂದ್ರ ಏಳು ಎಂಟು ಒಂಬತ್ತು ತಿಂಗಳಿಗೆ ಪಾಸಿನೊಳಗೆ ಬೆಳ್ಯಾಕ ಚಾಲೂ ಆಗ್ತದ. ಅವಾಗ ತಾಯಿಗೆ ಹೇಳ್ತಾರೆ, ವಾ ಇನ್ನು ಮುಂದೆ ಟಿವಿ ನೋಡಕ್ ಹೋಗಬೇಡ, ಇನ್ನು ಮುಂದೆ ಮೊಬೈಲ್ ನೋಡಕ್ ಹೋಗಬೇಡ. ಯಾಕಂದ್ರೆ ತಾಯಿಯಂದ್ರೆ ಯಾವ ರೀತಿ ಒಳಗ ಈ ಪ್ರಪಂಚದೊಳಗ ಮಾಯಾ ಪ್ರಪಂಚದೊಳಗ ಬಿದ್ದಾರು ಅಂತಂದ್ರೆ ವಿಚಾರ ಮಾಡಬೇಕು. ಮೊನ್ನೆ ನಾವಿಲ್ಲಿ ಚೌಗ್ಲಾ ಹಾಸ್ಪಿಟ್ಲ್ ಅಂತ ಒಂದು ಬರ್ತದ, ಅದಕ್ಕೆ ಹೋಗಿದ್ವಿ, ರಬಕವಿ ಒಳಗಂತ ಕಾಣಿಸ್ತದ. ಹೋಗಿದ್ವಿ. ಹೋದಾಗ ಯಾವ ಲಕ್ಷ ಕೊಟ್ಟು ಕೇಳಬೇಕು, ಹನ್ನೆರಡು ಗಂಟೆ ಸಮಯ, ನಮ್ಮ ಭಕ್ತರಿಗೆ ಒಬ್ರಿಗೆ ಆರಾಮಿಲ್ಲ, ಹೋಗಿವಿ. ಹೆಣ್ಮಗಳು ಅವಾಗ ತಾನೇ ಮಗುವಿಗೆ ಜನ್ಮ ಕೊಟ್ಟಾಳ. ಜನ್ಮ ಕೊಟ್ಟಿರ್ತಕ್ಕಂಥ ತಾಯಿ ಮಗುವನ್ನ ಅಲ್ಲೇ ಬಿಟ್ಟಾಳ, ಹುಡುಕ್ಯಾಡಕತ್ತಾಳ. ಹಿಂಗ್ ಹುಡುಕ್ಯಾಡ್ತಾಳ, ಹಿಂಗ್ ಹುಡುಕ್ಯಾಡ್ತಾಳ, ಅಲ್ಲಿ ನೋಡ್ತಾಳ, ಇಲ್ಲಿ ನೋಡ್ತಾಳ, ಎಲ್ಲ ಕಡೆ ಚೆಕ್ ಮಾಡಕತ್ತಾಳ, ಚೆಕ್ ಮಾಡಕತ್ತಾಳ, ಏನೂ ಸಿಗುತ್ತಿಲ್ಲ. ಸಿಗಬೇಕಾಗಿರುವಾಗ ನರ್ಸ್ ಬಂದು ಕೇಳಕತ್ತಾರ, ಏನ್ ಹುಡುಕ್ಯಾಡಕತ್ತಿ, ಏನ್ ನಮ್ಮವ್ವ ಅಂದ್ರು. ಅವಾಗ ಆಕೆ ಅಂದಳು, ಬ್ಯಾರೆ ಐತ್ರಿ ಸುಮ್ಮೀರ್ ಅಂದ್ಲಕಿ. ಅಲ್ಲವ, ನಿನ್ನ ಮಗನ ಹುಡುಕ್ಯಾಡಕತ್ತಿ ಅಂದ್ರೆ ನಿನ್ನ ಮಗ ಇಲ್ಲೇ ತೊಟ್ಲಾಗ ಮಕ್ಕೊಂಡಾನು, ಏನಾದ್ರೂ ನೀ ಹಾಲನ್ನ ಕುಡಿಸ್ತಿದ್ರ ಕುಡಿಸವ ಅಂತಂದಾಗ ತಾಯಿ ಹೇಳ್ತಾಳ, ಯವ್ವ ನರ್ಸ್ ಬಾಯಿ, ನಮ್ಮ ಮಗುನು ಹುಡುಕ್ಯಾಡಕತ್ತಿಲ್ಲ, ಕೂಸು ಹುಡುಕ್ಯಾಡಕತ್ತಿಲ್ಲ, ಕುನ್ನಿನ ಹುಡುಕ್ಯಾಡಕತ್ತಿಲ್ಲ, ಮತ್ ಏನ್ ಹುಡುಕ್ಯಾಡಕತ್ತಿ? ಒಂದು ತಾಸು ಆತ್ ನನ್ನ ಮೊಬೈಲ್ ಕಳೆದತ್ತಿ, ಮೊಬೈಲ್ ಸಿಗುವತ್ತು ಮೊಬೈಲ್ ಹುಡುಕ್ಯಾಡಕತ್ತಿ. ಈಗ ಜನ್ಮ ಕೊಟ್ಟಾಳ, ಜನ್ಮ ಕೊಟ್ಟಿರುವ ಕೂಸಿನ ಮೇಲೆ ಪ್ರೇಮ ಇಲ್ಲ, ಕಳೆದು ಹೋಗುವ ಮೊಬೈಲ್ ಮೇಲೆ ಪ್ರೇಮ ಅದ ಅಂದ್ರೆ ವಿಚಾರ ಮಾಡ್ರಿ, ತಾಯಿ ಅಂದ್ರೆ ಯಾವ ರೀತಿ ಆಗಾಕತ್ತಾರ. ಕಣ್ಣಾರೆ ಕಂಡದ್ದಿದ್ದು. ಮನುಷ್ಯ ತಿಳ್ಕೊಳ್ಬೇಕು, ಈ ಸಂಸ್ಕಾರ ಮೂಡಿಸಬೇಕು ಅಂತೇಳಿ ಆ ಮಗುವಿನ ಮೆದುಳು ಬೆಳವಣಿಗೆ ಆಗುವಾಗ ಅದಕ್ಕೆ ಲಿಂಗ ಕಟ್ಟಿ ತಾಯಿಗಂದ್ರು ಎರಡೆರಡು ಸರ್ತಿ ಪೂಜೆ ಮಾಡ್ಬೇಕು ನೋಡುವ ನೀನು, ಒಂದು ನಿನ್ನ ಪೂಜೆ, ಇನ್ನೊಂದು ಮಗನ ಪೂಜೆ. ಜವಾಬ್ದಾರಿ ಬತ್ತವ ತಾಯಿಗೆ. ಅನಕತಕ ಒಬ್ಬಕ್ಕಿದ್ಲಕ್ಕಿ ಸಿಂಗಲ್ ಇದ್ರು, ಸಿಂಗಲ್ ಇರತಕ್ಕಂತಹ ಈಕೆ ಏನಾದಳು ಈಗ ಡಬಲ್ ಆಗಾಕತ್ತಳು. ಇನ್ನೊಂದು ಮಗುವಿನ ಜನ್ಮ ತಗೊಂಡು ಆ ಮಗುವಿಗೆ ಸಂಸ್ಕಾರ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾಳೆ ತಾಯಿ ನನ್ನವ್ವ. ಲಕ್ಷ ಕೊಟ್ಟು ಕೇಳಬೇಕು. ಇನ್ನು ಗರ್ಭದೊಳಗಿದ್ದಾಗಟ್ಟ ಸಂಸ್ಕಾರ ಕೊಟ್ರೆ ಮುಗಿತೇನ್ರಿ? ಹುಟ್ಟಿರ್ಪಲ್ ಬಿಟ್ಟು ಬಿಟ್ರೆ ನಡೆಯುತ್ತಲ್ಲ, ಹೌದಲ್ಲ? ಹುಟ್ರೆ ಅವೇನ್ ತಲೆ ಕಟ್ಸ್ಕೊ ಕಾಡ್ತಾವ್, ರಾತ್ರಿ ಹೇಳ್ತಾವ್, ಚುರು ಚುರು ಅಳ್ತಾವ್, ಅಳ್ತಾವಲ್ರಿ ಅವ ಅಳುವ ಮತ್ತವು ಮತ್ತೆ ಅಳ್ಬೇಕಂತ ಹುಡುಗರು ಅಂದ್ರೆ ಅಳುವವ, ಮತ್ತೆ ಅಳತಾವ ಅಂದ್ರೆ ಬಿಟ್ರೆ ಹೆಂಗ್ರಿ? ಅಳಾಕತ್ರ ಅಂತ ತಗೊಂಡು ಹೋಗ್ತಾರ ಅಕ್ಕೋರ್ ಮನೆಗೆ. ಹಾ, ಅಳುವ ಅಳುವ ಅಂದ್ರೆ ಪ್ಲೇ ಸಮಾಧಾನ ಮಾಡೋದು ನಮ್ಮ ತಕ್ಕ ಇರ್ತತ್ರಿ. ಲಕ್ಷ ಕೊಟ್ಟು ಕೇಳ್ರಿ. ತಾಯಿ ಮಗುವನ್ನ ತೊಟ್ಲೊಳಗೆ ಹಾಕ್ಯಾಳ, ಲಿಂಗ ಪೂಜೆ ಮಾಡಬೇಕು. ಏನಿವ ಲಿಂಗ ಪೂಜೆ ಮಾಡಬೇಕು, ದೇವ್ರ ಪೂಜೆ ಮಾಡಬೇಕು. ಅಕ್ಕ ಅಲ್ಲೇ ಕುಂಡಿರ್ತಾರ, ಒಂದ್ ಸ್ವಲ್ಪ ಸಮಾಧಾನ ಕೇಳ್ರಿ. ಪೂಜೆ ಮಾಡಬೇಕು, ಪೂಜೆ ಮಾಡಬೇಕು ಅಂತ ಹೇಳಿ ಏನ್ ಮಾಡಕತ್ತಾಳ ಅಂತಂದ್ರೆ ಹೂ ತರಬೇಕು ಅಂತ ಹೇಳಿ ತೋಟಕ್ಕೆ ಹೋಗಿದ್ದಾಳೆ.
ತೋಟಕ್ಕೆ ಹೋಗ್ಯಾಳವ. ತೋಟಕ್ಕೆ ಹೋಗಿ ಹೂ ಹರಿಯಾಕತ್ತಾಳ. ಹೂ ಹರಿವು ಕಾಲಕ್ಕ ಅಕ್ಕ ಒಂದು ಒಂದ್ ನಿಮಿಷ ಕೇಳ್ರಿ, ನೀಲಿ ಹೆಂಗೆ ಅಕ್ಕ ಕೇಳ್ರಿ. ಈಗ ಬಂದಾಳ, ಎಲ್ಲಿ ಹೂ ತರಾಕ, ಹೂ ಹರ್ಕೊಂಡು ಬರಾಕ ಹೋಗ್ಯಾಳಿವ. ಹರ್ಕೊಂಡು ಬರತಕ್ಕಂಥ ಕಾಲದೊಳಗೆ ಅವು ಕೂಸ ಹಸಿತ್ತದು. ತೊಟ್ಲಾಗ ಹಾಕಿದ ಕೂಸು ಒಂದು ನಾಲ್ಕು ತಿಂಗಳು ಐದು ತಿಂಗಳು ಕೂಸಿತ್ತು, ಹಸ್ಕೋತದು. ಹಸಿದ್ರಪ್ಲೆ ಏನ್ ಮಾಡ್ತಾವ ಕೂಸುಗಳು? ಏನ್ ಮಾಡ್ತಾವ ತಮ್ಮ? ಏನ್ ಮಾಡ್ತಾವಪ್ಪ? ಅಳತಾವಲ್ಲ? ಹಾ, ನೀನ್ ನನ್ನ ನೋಡ್ರಿ ಅಳಂದಿಟ್ಟು ಅಳತಾವ. ಅಳಾಕೈತು, ಚರ್ರ ಚೀರಾಕೈತು, ಅಳ್ಲಿಕ್ಕೆ ಪ್ರಾರಂಭ ಆಯ್ತು. ಹೆಂಗ ಅಳಾಕೈತಪ್ಪ ಅಂದ್ರ ಓಣ್ಯಾಗ ಹೋಗೋವ್ರ ಸುದಕ್ಕೆ ಹಣಿಕೆ ಹಾಕಿ ನೋಡ್ಬೇಕು, ಹಂಗ ಅಳಾಕೈತು ಹುಡುಗ, ಚರ್ರ ಚೀರುದು. ಮನ್ಯಾಗ ಒಬ್ಬಾಕಿ ಹೆಣ್ಮಗಳು, ಆಕಿಗೆ ದಾಸಿ ಅಂತ ಕರೀತಿದ್ರು. ಸರ್ವಿಸ್ ಮಾಡಕ್ಕೆ, ಸೇವಾ ಮಾಡಕ್ಕೆ, ಕಸ ಹೊಡೆಯೋದು. ಆಕಿನೂ ಒಂದು ಮಗುವಿಗೆ ಜನ್ಮ ಕೊಟ್ಟಿದ್ದಳ್ರಿ. ಯಾವಾಗ ಹೆಣ್ಮಗಳಿಗೆ ಗೊತ್ತಾತಲ್ಲ, ಈ ಕೂಸು ಅಳ್ಳಾಕತೈತಿ, ಈ ಕೂಸು ಹಸ್ಕೊಂಡೈತಿ, ಹಸ್ಕೊಂಡು ಕೂಸು ದುಃಖ ನನ್ನ ಮಗು ಅಳಾಕೈತಿ ಅಂದ್ರೆ ನನಗೆ ತ್ರಾಸ ಆಗ್ತೈತಿ. ಅವ್ರವ್ವ ಹೊರಗೆ ಹೋಗ್ಯಾಳ, ಹೊರಗೆ ಹೋಗ್ಯಾಳ, ಹೊರಗೆ ಹೋಗಿರ್ತಕ್ಕಂಥ ಅವ್ವ ಒಳಗೆ ಬರೋಕ್ಕಿಂತ ಮೊದಲು ನಾ ಏನು ಮಾಡ್ಬೇಕು ಅಂದ್ರ ಈ ಕೂಸಿಗೆ ಸ್ವಲ್ಪ ಹಾಲು ಕುಡಿಸ್ಬೇಕು ಒಂದಳಿಕೆ. ನೋಡ್ರಿ, ತಾಯಿ ಕರಳು ದೊಡ್ಡದು, ತಾಯಿ ಕರಳು ಬಹಳ ದೊಡ್ಡದು. ಯಾಕೆ ದೊಡ್ಡದು ಅಂದ್ರೆ ಬಂಜೆ ಬೇನೆ ಎರಿಯಳೆ ಮಲತಾಯಿ ಮುದ್ದು ಬಳ್ಳಳೆ ಅಂತ ಹೇಳಿ ಅಕ್ಕ ಮಹಾದೇವಿ ಹೇಳ್ತಾಳಂತ ನಿಮಗೆಲ್ಲ ಹೇಳಿದ್ದೆ. ಆಕೆನೂ ಒಬ್ಬಕ್ಕೆ ತಾಯಿ ಇದ್ದಳು, ತಾಯಿ ಕಳ್ಳು ಕರಗಿತ್ತು. ಹೋಗಿ ಏನು ಮಾಡಿದ್ಲು, ತೊಟ್ಟಿಲೊಳಗಿರುವ ಕೂಸನ್ನ ತೊಳೆದ ಮುತ್ತಿನಂಗಿರ್ತಕ್ಕಂಥ ಕೂಸು ಅಳುತ್ತಿತ್ತು, ಚೀರಿ ಮುಖ ಎಲ್ಲ ಹರ್ಕೊಂಡಿತ್ತು. ಹರ್ಕೊಂಡಿರೋ ಕೂಸನ್ನ ತಾಯಿ, ಕೆಲಸ ಮಾಡೋ ತಾಯಿ ಶರಗ ಮರಿ ಮಾಡಿ ಹಾಲು ಕುಡಿಸ್ಲಿಕ್ಕೆ ಪ್ರಾರಂಭ ಮಾಡ್ತಾಳೆ. ಹಾಲು ಕುಡಿಯೋ ಕೂಸಿಗೆ ಗೊತ್ತಿಲ್ಲ ಈಕೆ ನಮ್ಮವ್ವ ಅಂತ ಹೇಳಿ. ಆ ಕೂಸಿಗೆ ಏನು ಬೇಕು? ಹಾಲು ಬೇಕು. ಕೂಸಿಗೆ ಹಾಲು ಬೇಕು. ಕೂಸು ಹಾಲು ಕುಡಿಯಾಕತ್ತದ. ಹಾಲು ಕುಡಿಬೇಕಾಗಿರ್ತಕ್ಕಂಥ ಕಾಲದೊಳಗೆ ಈ ಸೇವಾ ಮಾಡ್ತಿದ್ಲಲ್ಲ ಹೆಣ್ಮಗಳು, ಕಸ ಹೊಡಿತಿದ್ಲಲ್ಲ, ಬಾಂಡೆ ತಿಕ್ತಿದ್ಲಲ್ಲ, ಇವ ಹೊರಗೆ ನೋಡ್ತಾಳ, ಹಾಲು ಕುಡಿಸ್ತಾಳ, ಹೊರಗೆ ನೋಡ್ತಾಳ, ಹಾಲು ಕುಡಿಸ್ತಾಳ, ಹೊರಗೆ ನೋಡ್ತಾಳ, ಹಾಲು ಕುಡಿಸ್ತಾಳ. ಯಾಕ? ಬಂದ್ರೆ ಹೆಂಗ ಗೌಡತಿ, ಬಂದ್ರೆ ಹೆಂಗ ಸಾವ್ಕಾರ್ತಿ, ಬಂದ್ರೆ ಹೆಂಗ ರಾಣಿ, ನನ್ನ ಬಿಡ್ತಾಳೇನು? ಇಲ್ಲಿವರೆಗೆ ತನ್ನ ಮಗನಿಗೆ ಬೆಳ್ಳಿ ಬಟ್ಲಾಗ ಬಂಗಾರ ಬಟ್ಲಾಗ ಹಾಲು ಕೊಡ್ಸಾಳ, ನಾ ಒಬ್ಬಕ್ಕೆ ಬಡಿವಿ ಹಾಲು ಕೊಡ್ಸಾಕತ್ತನಂತೇಳಿ ಹೆಣ್ಮಗಳು ಅಂಜಾಕತ್ತಳು, ಅಂಜಾಕತ್ತಳು. ಅಂಜಕ್ಕಿಗೆ ಬೆವರು ಬರಾಕೈತು, ಬೆವರು ಬರಾಕೈತು, ಮೈ ನಡಗಾಕೈತು, ಮೈ ನಡಗಲಿಕ್ಕೆ ಪ್ರಾರಂಭ ಆಯ್ತು. ಯಾವಾಗ ತಾಯಿಗೆ ಮೈ ನಡಗಲಿಕ್ಕೆ ಪ್ರಾರಂಭ ಆತಲ್ಲ, ನಡ್ಕೊಂತ ಬೆವರು ಸೂರ್ಯಾಕತ್ತದ, ಹಾಲು ಕುಡಿಸಲಾಕತ್ತಳ. ಹೂ ಹರ್ಕೊಳಕ್ ಹೋಗಿರ್ತಕ್ಕಂಥ ತಾಯಿ ಹೂವನ್ನ ಹರ್ಕೊಂಡು ಒಂದು ಬುಟ್ಟಿ ಒಳಗೆ ತೆಗೆದುಕೊಂಡು ಒಳಗೆ ಬಂದ ಬಿಟ್ಲು.
ಒಳಗ ಬಂದು ನೋಡ್ತಾಳ, ಹಾಲು ಕುಡ್ಸಾಕತ್ತಾಳ. ಒಳಗ ಬಂದು ನೋಡ್ತಾಳ, ಹಾಲು ಕುಡ್ಸಾಕತ್ತಾಳ. ಯಾವಕ್ಕೆ ಹಾಲು ಕುಡಿಸ್ತಿದ್ಲಲ್ಲ, ಆಕೆಯ ತೊಡೆಯ ಮೇಲೆ ಮಡಿಲಿನೊಳಗಿರುವ ಆ ಕೂಸನ್ನ ಎಡಗಾಲ್ ಹಿಡಿದು ಹಿಂಗೆ ಎಳೆದಳು. ಏನ್ ಕೆಟ್ಟ ಮಾಡಿದ್ಲು ಪ್ರಾಪಕಿ? ಎಡಗಾಲ್ ಹಿಡಿದು ಹಿಂಗೆ ಎಳೆದಳು. ಎಳೆದಿರ್ತಕ್ಕಂತಹ ಕಾಲದೊಳಗೆ ಲಕ್ಷ್ಯ ಕೊಟ್ಟು ಕೇಳಬೇಕು. ಎಡಗಾಲ್ ಹಿಡಿದು ಎಳೆದು, ಎಡಗಾಲ್ ಹಿಡಿದು ಎಳೆದು ಸುಮ್ಮನಾಗ್ಲಿಲ್ಲ. ಏನು ಮಾಡಿದ್ಲಪ್ಪ ಅಂದ್ರ, ಬಾಯಿಯೊಳಗೆ ಇರುವ ಹಾಲು, ಕುಡಿದಿರುವ ಹಾಲು, ಆ ಮಗು ಏನು ಸೇವಿಸಿತ್ತಲ್ಲ ಆ ಎಲ್ಲ ಹಾಲನ್ನ ಏನು ಮಾಡಿದ್ಲಪ್ಪ ಅಂದ್ರ ಬಾಯಿ ಒಳಗೆ ಬೆರಳು ಹಾಕಿ ಕಕ್ಕಿಸಲಿಕ್ಕೆ ಪ್ರಾರಂಭ ಮಾಡಿದ್ಲಂತ ನೋಡ್ರಿ. ಬಾಯಿ ಒಳಗೆ ಬೆರಳು ಹಾಕಿ ಕಕ್ಕಿಸಲಿಕ್ಕೆ ಪ್ರಾರಂಭ ಮಾಡಿದ್ಲು. ಕಕ್ಕಿಸಲಿಕ್ಕೆ ಪ್ರಾರಂಭ ಮಾಡಿರ್ತಕ್ಕಂತಹ ಕಾಲದೊಳಗ ಹುಡುಗ ಹಾಲು ಕಕ್ಕಿತು. ಹಾಲು ಕಕ್ಕಿದಾಗ ಏನಾತ್ರಿ? ಹಾಲಂತಿರು ಕಕ್ಕಿತು. ಈಕೆ ಹಾಲು ಕುಡಿಸಿದ್ಲಲ್ಲ, ಒಂದ್ ಸ್ವಲ್ಪ ಈ ಕಡೆ ಫೋಕಸ್ ಆಗ್ರಿ ನೀವು, ಸಂತಿ ಒಳಗೆ ಮನಿ ಮಾಡಿವಿ ನಾವು, ಹಿಂಗೆ ಬರಾವ್ರ ಹಿಂಗೆ ಹೋಗಾವ್ರ, ಪ್ಲೀಸ್ ಫೋಕಸ್, ನಮ್ಮ ಕಡೆ ಇರಲಿ ದೃಷ್ಟಿ. ಏನು ಕುಡಿಸಿದ್ರವ್ವ? ಏನು ಕುಡಿಸಿದ್ರಿ? ಹಾಲು. ಯಾವಾಗ ಕುಡಿಸಿದ್ಲು? ಯಾವಾಗ ಕುಡಿಸಿದ್ಲಕ್ಕ ಹೇಳವ್ವ, ಬಾಯ್ ಬಿಡು ಒಂದ್ಸಲ. ಯಾವಾಗ ಕುಡಿಸಿದ್ಲಕ್ಕ? ಮನ್ಯಾಗ ಕಸ ಹೊಡೆಯಕ್ಕೆ, ಸೇವಾ ಮಾಡಕ್ಕೆ, ದಾಸಿ ಹೆಣ್ಮಗಳು. ಮನೆ ಒಳಗ ದಾಸಿ ಹೆಣ್ಮಗಳು ಹಾಲು ಕುಡಿಸ್ಯಾಳ. ಹಾಲು ಕುಡಿಸಿರ್ತಕ್ಕಂತಹ ಕಾರಣದೊಳಗ ಆ ಹಾಲನ್ನೆಲ್ಲ ಕಕ್ಕಿಸಿರ್ತಕ್ಕಂತಹ ತಾಯಿ ಕಕ್ಕಿಸಿದ ಮರುಕ್ಷಣವೇ ಆ ದಾಸಿಯ ಕೆನ್ನೆಗೊಂಜು ಜೋರಾಗಿ ಹೊಡಿತಾಳೆ. ಯಾವಾಗ ದಾಸಿಯ ಕೆನ್ನೆಗೆ ಜೋರಾಗಿ ಹೊಡೆದ್ಲಲ್ಲ, ದಾಸಿ ಎರಡು ಫೂಟ್ ದೂರ ಹೋಗಿ ಬಿದ್ದಿದ್ಲಂತ. ಎಲ್ಲಿ ಹೋಗಿ ಬಿದ್ಲಂತ್ರಿ? ಎರಡು ಫೂಟ್ ದೂರ ಹೋಗಿ ಬಿದ್ಲಂತ. ಲಕ್ಷ ಕೊಟ್ಟು ಕೇಳಬೇಕು. ಬಿದ್ದಾಗ ದಾಸಿ ಕೇಳ್ತಾಳ, ನಾ ಏನ ಪಾಪ ಮಾಡಿದ್ದೆ, ಪುಣ್ಯ ಮಾಡಿದ್ನಲ್ಲ ಯವ್ವ, ನಿನ್ನ ಮಗ ಹಸ್ಕೊಂಡು ಅಳಾಕತ್ತಾನಂತ ಹೇಳಿ ಅವನಿಗೆ ನಾ ಹಾಲು ಕುಡಿಸಿದ್ನಿ, ಇದನ್ನ ಪಾಪದ ಕೆಲಸ ಏನು ಅಂತಂದಾಗ ಆ ಹೆಣ್ಮಗಳು ಹೇಳ್ತಾಳಂತ, ರಾಣಿ ಹೇಳ್ತಾಳಂತ, ನೀ ಹಾಲು ಕುಡಿಸಿದ್ದು ಪಾಪದ ಕೆಲಸ ಅಲ್ಲ, ನಿನ್ನ ಕರಳು ಕರಗಿದ್ದು ಪಾಪದ ಕೆಲಸ ಅಲ್ಲವ ತಾಯಿ, ನೀ ಎಂತ ಹಾಲು ಕುಡಿಸಿ ಗೊತ್ತೇನು, ನನ್ನ ಮಗನಿಗೆ ಅಂಜಿಕಿ ಹಾಲು ಕುಡಿಸಿ ಅದು ಕೆಟ್ಟ ತಪ್ಪಾಗೈತೆ ಹೊರದಾಗಿ ಮತ್ತೊಂದು ತಪ್ಪಲ್ಲ ಅನ್ನತಕ್ಕಂಥ ಮಾತನ್ನ ತಾಯಿ ಹೇಳಿದ್ಲಂತ ನೋಡ್ರಿ. ಎಂತ ಹಾಲು ಕುಡಿಸಿ? ಎಂತ ಹಾಲ್ರಿ? ಅಂಜಿಕಿ ಹಾಲು. ಅವಾಗ ತಾಯಿಗೆ ಹೆಣ್ಮಗಳು ಕೇಳ್ತಾಳಂತ, ಏನು ಮಾಡ್ಬೇಕಂತ ನಿಂತೀ ನೀನು ಅಂತಂದಾಗ ಅವಾಗ ಆ ತಾಯಿ ಜನ್ಮ ಕೊಟ್ಟಿರೋ ತಾಯಿ ಹೇಳ್ತಾಳಂತ, ಯವ್ವ ನೀ ಹಾಲು ಕುಡಿಸಿ ನಿನಗೆ ಹೊಡೆದನಿ, ಒಂದು ಮಾತು ನೆನಪಿಟ್ಕೋ, ನನ್ನ ಮಗನಿಗೆ ನಾ ಹಾಲು ಕುಡಿಸ್ಬೇಕಾದಾಗ, ನನ್ನ ಮಗನಿಗೆ ನಾನು ಉಣಿಸ್ಬೇಕಾದಾಗ, ನನ್ನ ಮಗನಿಗೆ ನಾ ತಿನ್ನಿಸ್ಬೇಕಾದಾಗ ನಾ ಏನು ಹೇಳಿ ತಿನ್ನಿಸ್ತೀನಂದ್ರೆ ಮರ್ಯಾದ ಪುರುಷೋತ್ತಮ ರಾಮನ ಚರಿತ್ರೆ ಹೇಳಿ ನನ್ನ ಮಗುವಿಗೆ ನಾ ಹಾಲು ಕುಡಿಸ್ತೀನಿ.
ಭಕ್ತಿ ಒಳಗೆ ಶ್ರೇಷ್ಠನಾಗಿರ್ತಕ್ಕಂತಹ ಸಂಜೀವಿನಿ ಪರ್ವತವನ್ನು ಕೈ ಒಳಗೆ ಹೊತ್ಕೊಂಡು ಬಂದಿರತಕ್ಕಂಥ ಹನುಮಂತನ ಕತೆ ಹೇಳಿ ನನ್ನ ಮಗನಿಗೆ ಹಾಲು ಕೊಡಿಸ್ತೇನೆ. ಭಕ್ತಿ ಭಂಡಾರಿಯಾಗಿ ಈ ಲೋಕದೊಳಗೆ ವಿಶ್ವಗುರು ಆಗಿರ್ತಕ್ಕಂಥ ಬಸವಣ್ಣನ ಚರಿತ್ರೆ ಹೇಳಿ ನನ್ನ ಮಗನಿಗೆ ಹಾಲು ಕೊಡಿಸ್ತೇನೆ. ನೀ ಎಂತ ಹಾಲು ಕುಡಿಸ್ತಿ ಅಂದ್ರ ಅಂಜಿಕಿ ಹಾಲು ಕುಡಿಸಿ ಅದಕ್ಕಾಗಿ ನಿನಗೆ ಹೊಡೆದಿನಿ ಅಂತಂದಾಗ ಹೊಡೆದಿರ್ತಕ್ಕಂಥ ತಾಯಿ ಜೀಜಾಬಾಯಿ ಆಗಿದ್ದಳು. ಹಾಲು ಕುಡಿದಿರ್ತಕ್ಕಂಥ ಮಗ ಅಖಂಡ ಹಿಂದೂ ಸಾಮ್ರಾಜ್ಯ ಮೆಚ್ಚಿರ್ತಕ್ಕಂಥ ಛತ್ರಪತಿ ಶಿವಾಜಿ ಮಹಾರಾಜ ಆಗಿದ್ದ. ಸಂಸ್ಕಾರ. ತಾಯಿ ಗರ್ಭದೊಳಗಿರಬೇಕಾದಾಗಲೇ ಸಂಸ್ಕಾರವನ್ನ ಗಟ್ಟಿಯಾಗಿ ಕೊಡ್ತಾಳೆ. ಬೆಳಿಬೇಕಾಗಿರ್ತಕ್ಕಂಥ ಕಾಲದೊಳಗೂ ತಾಯಿ ಸಂಸ್ಕಾರವನ್ನ ಮಗುವಿಗೆ ಪೋಣಿಸ್ತಾ. ಸಂಸ್ಕಾರವನ್ನ ಸ್ವೀಕರಿಸಿರ್ತಕ್ಕಂಥವರು ಈ ನಾಡಿನೊಳಗೆ ಅಪಾಯಕಾರಿಗಳು ಯಾವತ್ತೂ ಆಗೋದಿಲ್ಲ. ಯವ್ವ ನೆನಪಿಟ್ಟುಕೊಳ್ಬೇಕು. ಬಿದಿರಿಗೆ ಸಂಸ್ಕಾರ ಕೊಟ್ಟಾಗ ಚಲೋಪಕಿ ಓದಿಕೊಳ್ಳಲು ಆಗ್ತತಿ, ಹೌದಲ್ಲೇವ? ಬಿದಿರು ಬೆಳೆದ್ ನಿಂತಿರ್ತದ, ಬಿದಿರಿಗೆ ಸಂಸ್ಕಾರ ಕೊಟ್ಟಾಗ ಕೊಳ್ಳಲಾಗ್ತದ, ಸಗಣಿಗೆ ಸಂಸ್ಕಾರ ಕೊಟ್ಟಾಗ ಹಣಿ ಮೇಲೆ ಹಚ್ಕೊಳ್ತಕ್ಕಂಥ ವಿಭೂತಿ ಆಗ್ತದ. ನೆನಪಿಟ್ಟುಕೊಳ್ರಿ, ಕಟ್ ಕಬ್ಬಿಗೆ ಸಂಸ್ಕಾರ ಕೊಟ್ಟಾಗ ಬೆಲ್ಲ ಸಕ್ಕರೆ ಆಗ್ತದ. ನೀವು ಬೆಳಿತಿರಲ್ಲ ಕಬ್ಬು, ಅದಕ್ಕೆ ಸಂಸ್ಕಾರ ಕೊಟ್ರೆ ಏನಾಗತ್ರಿ? ಬೆಲ್ಲ ಆಗ್ತತಿ, ಸಕ್ಕರೆ ಆಗ್ತತಿ, ಸಿಹಿ ಆಗ್ತತಿ, ಮತ್ತೊಬ್ಬರ ನಾಲ್ಗೆ ಸೇರ್ತತಿ. ನೆನಪಿಟ್ಕೊಳ್ರಿ, ಬೆಲ್ ಕಬ್ಬಿಗೆ ಸಂಸ್ಕಾರ ಕೊಟ್ರ ಬೆಲ್ಲ ಆಗ್ತದ, ಕಲ್ಲಿಗೆ ಸಂಸ್ಕಾರ ಕೊಟ್ರ ಕೈ ಮುಗಿತಕ್ಕಂಥ ಮೂರ್ತಿ ಆಗ್ತದಲ್ಲವಾ? ಕಲ್ಲಿಗೆ ಸಂಸ್ಕಾರ ಕೊಟ್ರ ಕೈ ಮುಗಿತಕ್ಕಂಥ ಮೂರ್ತಿ ಆಗ್ತದ. ನೆನಪಿಟ್ಕೊಳ್ಳಿ, ಏನು ಮುಂದೆ ಕುಂತಿರಲ್ಲ ನೀವು ಮನುಷ್ಯರು, ನಿಮಗೆಲ್ಲ ಸಂಸ್ಕಾರ ಕೊಟ್ರ ತಾಯಿ ಅಕ್ಕ ಮಹಾದೇವಿ ಆಗ್ತೀರಿ, ಗುಡ್ಡಾಪುರದ ದಾನಮ್ಮ ಆಗ್ತೀರಿ, ಸಜ್ಜಲ ಗುಡ್ಡದ ಶರಣಮ್ಮ ಆಗ್ತೀರಿ. ಆ ನನ್ನ ತಾಯಿ ದ್ಯಾಮವ್ವ ತಾಯಿಯ ಪವಿತ್ರ ಪಾದಕ್ಕೆ ಭಕ್ತಿಯಿಂದ ನಮಸ್ತೀರಿ. ಸಂಸ್ಕಾರ ಕೊಡೋದ್ರಿಂದ ಸಂಸ್ಕಾರ ಬಹಳ ಮುಖ್ಯ. ಗದ್ದಲ ಮಾಡಕ್ ಹೋಗ್ಬೇಡ್ರಿ. ನೀವು ಗದ್ದಲ ಮಾಡಕ್ ಹೋದ್ರೆ ನಿಮ್ಮ ಸಂಸ್ಕಾರ ಇಲ್ಲಿ ಹೋಗಿಬಿಡ್ತದೆ. ಸದ್ದು ಗದ್ದಲ ವಿರದ ಸಾಧನೆ ಇಲ್ಲಿ ಗದ್ದುಗೆ ಏರಿದೆ. ನಮ್ಮ ಸಾಧನೆ ಹೆಂಗಿರ್ಬೇಕಂದ್ರೆ ಸದ್ದು ಗದ್ದಲಗಳಿರಬಾರ್ದು. ಬೀಳುವ ಒಂದೊಂದು ಮಾತುಗಳು ಅವು ಅವು ಎದೆಯನ್ನು ಮುಟ್ಟಬೇಕು. ಭೂಮಿಗೆ ಬಿದ್ದ ಬೀಜ ಫಲ ಕೊಡ್ತದ, ಎದೆಗೆ ಬಿದ್ದ ಅಕ್ಷರ ಭವಿಷ್ಯ ಕೊಡ್ತದ. ನೆನಪಿಟ್ಟುಕೊಳ್ರಿ, ಸಂಸ್ಕಾರ ಇರಬೇಕು. ತಾಯಿ ಮಗುವಿಗೆ ಬೆಳೀತಾ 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 ಏನನ್ನ ತುಂಬುತ್ತಾಳೆ, ಏನನ್ನ ಹಾಕ್ತಾಳೆ ಆ ಮಗುವಿನ ಮನಸ್ಸಿನೊಳಗೆ, ಅದು ಬೆಳೆದ ಹೆಮ್ಮರಾಗ್ತದ. ಯಾವ ಲಕ್ಷ ಕೊಡಬೇಕು, ಹೆಮ್ಮರಾಗ್ತದ. ಇಲ್ಲ ಅಂದ್ರೆ ಏನಾಗ್ಬಿಡ್ತದ್ರಿ? ನಾವು ಏನು ಮಕ್ಕಳಿಗೆ ಮಾಡ್ತೀವಿ, ಅವ್ರ ಮಕ್ಕಳನ್ನ ಮಾತು ಕೇಳಂಗಿಲ್ರಿ. ಮಕ್ಕಳು ಬೇರೆ ಆಗ್ಲಕತ್ತಾರ್ರಿ, ಮಕ್ಕಳು ಸೊಸಿ ಮಾತ ಕೇಳ್ತಾರ್ರಿ. ಹೌದಲ್ಲ? ಇವೆಲ್ಲ ಯಾಕೆ ಆಗತ್ತಾವ? ನೀವು ನೀವು ಮಾಡಿದ್ದದು, ನೀವು ಮಾಡಿದ್ರಿ. ನೀವೇನು ಮಾಡ್ರಿ? ನಿಮ್ಮ ಸಾಲಿ ಸಾಲಿ ಗಾಡಿ ಬರ್ತಾವಲ್ಲ ನಿಮ್ಮ ಊರಿಗೆ, ಯಾವ ಬರ್ತಾವಿಲ್ರಿ ಸಾಲಿ ಗಾಡಿ ಬರ್ತಾವು. ನೀವು ಬುತ್ತಿ ಕಟ್ಟಿ ಕೊಡ್ತೀರ ಅವಕ್ಕೆ, ಅದು ಹಿಂಗೆ ಮಾಡ್ಕೊಂಡು ಕೂತಿರ್ತಾರೆ.
ಬುತ್ತಿ ಕಟ್ಟಿ ಕೊಡ್ತೀರಿ. ಬುತ್ತಿ ಕಟ್ಟಿ ಕೊಡಾಗ ಅವು ಏನು ಹೇಳ್ತಾಳ್ರಿ? ತಮ್ಮ ನೀವು ಒಬ್ಬ ಉಣ್ಣ ಚಲೋ ಆತ್ರಿ, ಖಾಲಿ ಮಾಡ್ಕೊಂಬರ್ಬೇಕಿದನ್ನ, ನೀವು ಒಬ್ಬ ಉಣ್ಬೇಕು ನೋಡ, ಬಾಜುಕಿನವ್ರಿಗೆ ಯಾರಿಗೆ ಕೊಡ್ಬೇಡ. ಇದು ನಾವು ಹೇಳಾಕತ್ತಾಳ್ರಿ, ಬಾಜುಕಿನ ಮನೆಗೆ ಹೇಳಾಕತ್ತಿಲ್ಲ, ತಾಯಿ ಹೇಳಾಕತ್ತಾಳ. ಏನಂತ ಹೇಳಾಕತ್ತಾಳ? ನೀವು ಒಬ್ಬನ ಉಣ್ಣು, ನೀವು ಒಬ್ಬನ ತಿನ್ನು. ತಾಯಿಗೇನೋ ಅಂತಃಕರಣ ಅದಕ್ಕೆ ಗೊತ್ತದ, ಏ ನನ್ನ ಮಗ ಉಣಬೇಕು, ನನ್ನ ಮಗ ತಿನ್ನಬೇಕು, ನನ್ನ ಮಗ ಎತ್ತರ ಆಗ್ಬೇಕು, ನನ್ನ ಮಗ ಶಕ್ತಿವಾನ್ ಆಗ್ಬೇಕು, ನನ್ನ ಮಗ ಪೈಲ್ವಾನ್ ಆಗ್ಬೇಕು, ತಾಯಿ ಆಸೆ, ತಪ್ಪನ್ನಂಗಿಲ್ಲ ನಾವು. ಆದ್ರೆ ನೀವೇನು ಕೆಲಸ, ನೀವೊಬ್ಬನೇ ಉಣ್ಣು. ಅದ ತಾಯಿ ನಿನ್ನ ಜೋಡಿ ಶಾಲೆಗೆ ಬಂದವ ಯಾರಾದ್ರೂ ಒಬ್ಬ ಬುತ್ತಿ ತಂದಿರ್ಲಿಕ್ಕಂದ್ರೆ ಅವಂಗೊಂದು ಚಪಾತಿ ಕೊಡು ತಮ್ಮ, ನೀವೊಂದು ಚಪಾತಿ ತಿನ್ನು, ನಿನ್ನ ಮುಖದೊಳಗೆ ನಗು ಇರಲಿ, ಹಂಚಿ ತಿನ್ನತಕ್ಕಂಥ ಸಂಸ್ಕೃತಿ ನಿನ್ನೊಳಗೆ ಬಂತಪ್ಪ ಅಂದ್ರೆ ಯಾವತ್ತೂ ನಿನಗೆ ಬಡತನ ಬರೋದಿಲ್ಲ ಅಂತ ಹೇಳಿ ಯಾವಾಗ ತಾಯಿಂದ್ರೆ ಹೇಳ್ತಾರಲ್ಲ, ಅವಾಗ ಮಕ್ಕಳು ಕಲಬುರಗಿಯ ಶರಣ ಬಸಪ್ಪ ಆಗ್ತಾರ. ಎಷ್ಟು ಸುಂದರ ಬದುಕು. ಹೇಳೋದು ಈಗ ಚಾಲೋ ಮಾಡೋ ಸಣ್ಣಂಗೆ. ನೀವೇನ್ ಮಾಡ್ತೀರಿ? ಹೊರಗೆ ಹೋಗಬೇಡ, ದೆವ್ವ ಬರ್ತತಿ. ಹ್ಞೂ ಯಾವಾಗ ಈಗ ದೊಡ್ಡ ಪರ ದೊಡ್ಡ ಹನಿ ಹನಿ ಬಡ್ಕೊಳ್ಳಿ ಯಾವ ರೀತಿ ಹೊರಗೆ ಹೋಗಿ ಆಟ ಆಡಕ್ಕೆ ಹೋಗ್ಬೇಡ, ಕಾಲ ಬೀಳ್ತೇವೆ, ಎಡತಿ ಎಡ. ಹುಡುಗದ ಆಟ ಆಡ್ಬೇಕಂತ ಹೋಗ್ತಿರುತ್ತೆ ಹೊರಗೆ, ಏ ಆಟ ಬೊಕ್ ಬೊಕ್ ಹಿಡ್ಕ ಬೊಕ್ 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 ಬೊಕ್. ಅದು ಅದು ಮಾನಸಿಕ ಆಗಿ ಇದು ಎಲ್ಲಿ ಹೋಗ್ಬೇಕು ಒಂದು ಗೊತ್ತಾಗ ಅದು ಶಾಲೆ ಅವ್ರಂತರು ಹೆಣಬಾರ ಹೊರಗೆ ಕಳಿಸಿರ್ತಾರ. ಹಿಂಗೆ ಹಿಂಗೆ ಹಿಂಗಾಗಿ ಹುಡುಗರು. ಹ್ಞೂ ಹುಡುಗ ಚಪ್ಪಾಳೆ ತಟ್ಟಾಕತ್ತಿ ಎಷ್ಟು ಹೊತ್ತಿರ್ಬೇಕದು. ಯವ್ವ ಯಾರಿಗೆ ಹೇಳಿ ಆತತಿ ಅದು. ಹಾಂ ಏನಿರೋದು ನೋಡ್ರಿ, ಎಷ್ಟು ವಿಚಿತ್ರ ನೋಡ್ರಿ. ಹೊರಗೆ ಆಡಕ್ಕೆ ಹೋಗ್ಬೇಡ ಅಂತ ಹೇಳ್ತೀವಿ ನಾವು. ನೆನಪಿಟ್ಟುಕೊಳ್ರಿ, ಮಕ್ಕಳನ್ನ ಆಡಕ್ಕೆ ಹೋಗ್ತಕ್ಕಂಥ ಮಕ್ಕಳನ್ನ ತಡ್ಯಾಕ ಹೋಗ್ಬೇಡ್ರಿ, ಆಡೋದು ಕಳಿಸ್ರಿ ಅವ್ರಿಗೆ. ಈ ನಾಡಿನೊಳಗೆ ನಮ್ಮ ದೇಶದೊಳಗಿರ್ತಕ್ಕಂಥವ್ರು ನೆನಪಿಟ್ಟುಕೊಳ್ಬೇಕು. ಏಷ್ಯನ್ ಗೇಮ್ಸ್ ಆಗ್ತಾವ, ಒಲಿಂಪಿಕ್ಸ್ ಆಗ್ತಾವ. ನಮ್ಮ ದೇಶದೊಳಗೆ ನೂರ ಐವತ್ತು ಅರವತ್ತು ಕೋಟಿ ಐತೈತಿ ಮಂದಿ ಹೇಳ್ತಾರು. ಮೆಡಲ್ ತೆಗೆದು ನೋಡ್ರಿ ನಮ್ಮ ದೇಶದವ್ರ ಸಾಧನೆ ಪುಯ್ ಪುಸ್ಸ. ಮೆಡಲ್ ಯಾರು ತಗೊಳಂಗಿಲ್ಲ. ಯಾಕ ನೀವು ಹೇಳ್ತೀರ ಹೊರಗೆ ಹೋಗಬೇಡ, ಕಾಲು ಮುರಿತೈತಿ, ಕೈ ಮುರಿತೈತಿ, ಹಿಂಗೆ ಮಾಡ್ಕೋತ ಮಾಡ್ಕೋತ ಅವು ಹೊರಗೆ ಹೋಗೋಲ್ಲ. ಅವು ಹೊರಗೆ ಹೋಗೋಲ್ಲ ಅಂದ್ರೆ ಏನ್ರಿ, ಹಾಕಿ ನಮ್ಮ ದೇಶದ ಆಟ ಅದ್ರಾಗ ಎಲ್ಲಕ್ಕ ಒದ್ದಾಡಕತ್ತೀವಿ ನಾವು. ವಿದೇಶದವ್ರು ಕಲಿಯಾಕತ್ತಾರ ಕಬಡ್ಡಿ, ವಿದೇಶದವ್ರು ಕಲಿಯಾಕತ್ತಾರ ಖೋಖೋ. ನೆನಪಿಟ್ಕೊಳ್ರಿ, ಮೊನ್ನೆ ನಮ್ಮ ಖೋಖೋ ವರ್ಲ್ಡ್ ಕಪ್ ಆತು, ಅದ್ರೊಳಗೆ ನಮ್ಮ ಕರ್ನಾಟಕದ ಒಬ್ಬಾಕಿ ಹುಡುಗಿ, ಮಂಡ್ಯದ ಮೈಸೂರು ಹುಡುಗಿ, ಆಕೆನ ಒಬ್ಬಾಕಿ ಬಹಳ ದೊಡ್ಡ ಸಾಧನೆ ಮಾಡಿದ್ಲು ಅಂತ ಓದ್ತೀವಿ. ಯಾಕಂದ್ರೆ ನಮ್ಮ ಮಕ್ಕಳಿಗೆ ಓದೋದು ಕಲಿಸ್ರಿ, ಓದೋದು ಬೇಡ ಅಂತ ಅನ್ನಂಗಿಲ್ಲ, ಅವರ ದೇಹದೊಳಗೆ ಸದೃಢ ಮಾಡ್ತಕ್ಕಂಥ ಕೆಲಸ ಮಾಡಬೇಕಾಗತ್ತೆ. ಅದಕ್ಕಾಗಿ ಹೇಳ್ತಾರೆ sound mind in a sound body ಅಂತ ಹೇಳಿ. ಸದೃಢವಾಗಿರ್ತಕ್ಕಂಥ ಶರೀರ ಬೇಕು. ಸ್ವಾಮಿ ವಿವೇಕಾನಂದರು ಅದನ್ನು ಹೇಳ್ತಾರೆ. ನಾವು ಸದೃಢವಾಗಿರ್ತಕ್ಕಂಥ ಶರೀರ ಮಾಡದೆ ಹೋದ್ರೆ, ನಿರ್ಮಾಣ ಮಾಡದೆ ಹೋದ್ರೆ ಅದೆಲ್ಲವೂ ಸಹಿತ ವ್ಯರ್ಥ ಆಗಿ ಹೋಗಿಬಿಡುತ್ತದೆ. ನೆನಪಿಟ್ಟುಕೊಳ್ರಿ.
ತಾಯಿ ಸಂಸ್ಕಾರವನ್ನು ಆ ರೀತಿ ಕೊಡಬೇಕಾಗ್ತದೆ. ಈ ಜಗತ್ತಿನೊಳಗೆ ಕೆಟ್ಟ ತಾಯಿ ಯಾವತ್ತೂ ಹುಟ್ಟಿಲ್ಲ, ನೆನಪಿಟ್ಟುಕೊಳ್ಬೇಕು ಈ ಮಾತು. ವಿಷಯ ವಿಷಯಕ್ಕೆ ಬರೋಣ. ಈ ಜಗತ್ತಿನೊಳಗೆ ಕೆಟ್ಟ ತಾಯಿ ಎಲ್ಲಿ ಹುಟ್ಟಿಲ್ಲ. ಕೆಟ್ಟ ತಾಯಿ ಹುಟ್ಟತಾಳಂದ್ರೆ ಅವತ್ತು ಸೃಷ್ಟಿ ನಿಂತಿತ್ತು ಅಂತ ತಿಳ್ಕೊಬೇಕು ನೀವೆಲ್ಲ. ಅದಕ್ಕಾಗಿ ಶಂಕರಾಚಾರ್ಯ ಭಗವತ್ಪಾದರು ಹೇಳ್ತಾರೆ ಎಂತಹ ಮಾತಂದ್ರೆ, ಸೂರ್ಯ ಚಂದ್ರರು ಇರುವರೆಗೂ ಸಹಿತ ಈ ಭೂಮಿಯ ಮೇಲೆ ಕೆಟ್ಟ ತಾಯಿ ಹುಟ್ಟೋದಿಲ್ಲ ಅನ್ನತಕ್ಕಂಥ ಮಾತನ್ನು ಹೇಳ್ತಾರೆ. ಕೆಟ್ಟ ಮಕ್ಕಳು ಹುಟ್ಟುತ್ತಾರೆ. ಹೊಡ್ರಿ ಚಪ್ಪಾಳೆ, ಸುಮ್ ಕೂತಿರಲ್ಲ. ಕೆಟ್ಟ ಮಕ್ಕಳು ಹುಡ್ತಾರ್ರಿ, ಕೆಟ್ಟ ಮಕ್ಕಳು ಹುಡ್ತಾರ ಹೊರತಾಗೆ ಕೆಟ್ಟ ತಾಯಿ ಯಾವತ್ತೂ ಹುಟ್ಟಂಗಿಲ್ಲ. ನೆನಪಿಟ್ಟು ಅದು ಏನ ಮಾಡ್ಲಿ, ಅದು ಅದು ಹೊಡಿಲಿ ಬಡಿಲಿ ಏನ ಮಾಡ್ರ ಒಂದು ಒಳ್ಳೆ ಉದ್ದೇಶ ಇರುತ್ತೆ ತಾಯಿ. ಒಬ್ಬ ಹೆಣ್ಮಗಳಿಗೆ ಈ ಲೇಬರ್ ಪೇನ್ ಅಂತ, ಮೇಡಮ್ ಅವ್ರ ಲೇಬರ್ ಪೇನ್ ಅಂದ್ರೆ ಗೊತ್ತಾಗತ್ತೆ ನಿಮಗೆ, ಬೇನೆ ಅಂತ ಹೇಳಿ. ಅಕ್ಕಾರ ಏನ್ರಿ ಬ್ಯಾನಿ ಬ್ಯಾನಿ, ಹ್ಞೂ ಕೇಳ್ರಿ. ಈ ಬೇನೆ ಹೆಂಗಿರ್ತಾವು ಅಂತ ಹೇಳಿ ಒಬ್ಬರು ಪ್ರವಾದಿಗಳೊಂದು ಮಾತು ಹೇಳ್ತಾರ. ಈಗ ಹೆಣ್ಮಕ್ಳು ಜನ್ಮ ಕೊಡ್ಬೇಕಾಗಿದ್ರೆ ಬೇನೆಯನ್ನು ಅನುಭವಿಸ್ಕೊಂಡು ಜನ್ಮ ಕೊಡ್ತಾರ. ಈ ಭೂಮಿ ತಾಯಿಗೆ, ಭೂಮಿಗೆ ಯಾಕ ಕೇಳ್ರಿ, ಈ ಭೂಮಿಗೆ ಮೂರು ಸರ್ತೆ ಸಿಡ್ಲು ಬಡ್ದಾಗ ಈ ಭೂಮಿ ತಾಯಿಗೆ ಎಟ್ಟ ನೋವಾಗತ್ತಲ್ಲ, ಅಟ್ಟ ನೋವು ಒಂದು ಬೇನೆ ಆದಾಗ ಆ ತಾಯಿಗೆ ಆಗತ್ತೆ ಅನ್ನತಕ್ಕಂಥ ಮಾತನ್ನು ಹೇಳ್ತಾರೆ ನೋಡ್ರಿ. ಅಂದ್ರೆ ಎಷ್ಟು ನೋವು ಅನುಭವಿಸ್ಬೇಕು ಈ ತಾಯಿ, ಎಷ್ಟು ನೋವು ಅನುಭವಿಸಿರ್ತಾಳೆ. ಹಾ, ಇಲ್ಲಿದ್ದವ್ರು ಒಂದು ನಿಮಿಷ. ಆ ಪ್ರಕಾರದೊಳಗೆ ಒಂದು ಒಬ್ಬ ಹೆಣ್ಮಗಳಿಗೆ ಬೇನೆ ಪ್ರಾರಂಭವಾಗಿದ್ದು. ಓನ್ಯಾಗಿರು ಹೆಣ್ಮಗಳು, ಬಡವ ಹೆಣ್ಮಗಳು, ಗಂಡ ಸತ್ತಿದ್ದ, ಗಂಡ ಸತ್ತಿದ್ದ ಸತ್ತಿರ್ತಕ್ಕಂಥ ಹೆಣ್ಮಗಳಿಗೆ ಬೇನೆ ಪ್ರಾರಂಭವಾಗ್ಯಾವ. ತಾಯಿ ಇದ್ದಕ್ಕೆ ಏನ್ ಮಾಡಕತ್ತಾಳ ಗೊತ್ತೇ ನೀವು? ನೋವನ್ನು ಅನುಭವಿಸಕತ್ತಾಳ. ನೋವನ್ನು ಅನುಭವಿಸ್ತಿರ್ತಕ್ಕಂಥ ಕಾಲದೊಳಗೆ ಊರಾಗಿನ ಮಂದಿ ವಿಚಾರ ಮಾಡ್ತಾರ, ಈಕಿ ಈಕಿ ಈಕಿನ ಎಲ್ಲಿ ಕರ್ಕೊಂಡು ಹೋಗುದಪ್ಪ, ಈಕಿಗೆ ರೊಕ್ಕ ಯಾರು ತುಂಬೋರು, ರೂಪಾಯಿ ಯಾರು ತುಂಬೋರು, ಈಕಿಗೆ ರೊಕ್ಕ ರೂಪಾಯಿ ತುಂಬೋರು ಯಾರೂ ಇಲ್ಲ, ಈಕಿನ ಇಲ್ಲೇ ಬೀಳ್ರಿ ಅಂತಂದು ಬಿಡ್ತಾರ. ಒಬ್ಬ ಹುಡುಗ, ಸಣ್ಣ ಹುಡುಗ, ಒಂದು ಹತ್ತು ವಯಸ್ಸಿನ ಹುಡುಗ ಮನೆಗೆ ಹೋಗ್ತಾನ, ಓಡ್ತಾನ ಓಡ್ತಾನ, ಟ್ರೆಜರಿ ಬಾಕ್ಲ ತೆಗಿತಾನ. ಟ್ರೆಜರಿ ಒಳಗೆ ಎರಡು ಬಳಿಗಳಿರ್ತಾವ ಬಂಗಾರದು, ಅದ್ರೊಳಗೆ ಎರಡು ಬಳಿಗಳೊಳಗೆ ಒಂದು ಒಂದು ಬಂಗಾರದ ಬಳಿ ತಗೊಂಡು ಆ ಊರೊಳಗಿರ್ತಕ್ಕಂಥ ಜನರ ಕೈಯಾಗ ಕೊಡ್ತಾನ. ಕೊಟ್ಟು ಹೇಳ್ತಾನ, ಇನ್ನು ತಡ ಮಾಡಬ್ಯಾಡ್ರಿ, ಇನ್ನು ತಡ ಮಾಡ್ರಿ ಅಂದ್ರೆ ಈ ಹೆಣ್ಮಗಳು ಸತ್ತು ಹೋಗ್ತಾಳ, ಈಕಿನ ದವಾಖಾನೆ ಕರ್ಕೊಂಡು ಹೋಗ್ರಿ ಅಂತಾನ. ಯಾವಾಗ ಒಂದು ಬಂಗಾರದ ಬಳಿಯನ್ನ ನೋಡಿರ್ತಕ್ಕಂಥ ಜನ ಏನು ಮಾಡಿದ್ರಪ್ಪ ಅಂದ್ರೆ, ಈ ಹೆಣ್ಮಗಳನ್ನ ಉಳಿಸ್ಬೇಕು ಅಂತೇಳಿ ಆ ಬಳೆಯನ್ನ ತೆಗೆದುಕೊಂಡು ಆಸ್ಪತ್ರೆ ಕರೆದುಕೊಂಡು ಹೋಗ್ತಾರ. ಡಾಕ್ಟರ್ ಹೇಳ್ತಾರ, ಚಲೋ ಟೈಮಿಗೆ ಕರ್ಕೊಂಡು ಬಂದಿರಿ, ಈಕೆ ಆರಾಮದಳ, ಈಕೆ ಮಗುನು ಆರಾಮದ ಅಂತ ಹೇಳಿ ಹೇಳಿ ಎಲ್ಲರೂ ಖುಷಿ ಪಡ್ತಾರ. ಖುಷಿ ಪಟ್ಟಾಗ ಈ ಬಂಗಾರದ ಬಳಿ ಮಾಲಕ್ತಿರಿ, ಅವ್ವ. ಯಾರ್ಯವ್ವ? ಅವ್ವ. ಆಕಿ ಮನೆಗೆ ಬಂದಳು. ಬಂದು ನೋಡ್ತಾಳ, ಟೇಜರಿ ಬಾಕ್ಲ ತೆಗೆದು ಏನಾಗಿತ್ರಿ? ಒಂದ ಬಂಗಾರದ ಬಳಿ. ಮಗನ ಕೇಳ್ತಾಳ, ಎಲ್ಲಿ ಹೋತು ಬಂಗಾರದ ಬಳಿ? ಯವ್ವ ಬಳಿ ಎಲ್ಲಿ ಹೋತು ಅಂತಂದ್ರ ಲಕ್ಷ ಕೊಟ್ಟು ಕೇಳು. ಇವತ್ತು ಮಧ್ಯಾಹ್ನ ಒಬ್ಬಾಕಿ ಹೆಣ್ಮಗಳಿಗೆ ಬೇನೆಗಳು ಪ್ರಾರಂಭವಾಗಿದ್ವು. ಆಕಿ ನರಕ ಯಾತನೆಯನ್ನ ನೋಡಲಾರದೆ ನಾ ಏನು ಮಾಡಿದ್ನ ಗೊತ್ತೇನು? ಆ ಬಂಗಾರದ ಬಳೆಯನ್ನ ತೆಗೆದುಕೊಂಡು ಏನು ಮಾಡಿದ್ನ ಗೊತ್ತೇನು? ಒಂದ್ ಆಕಿ ಕೊಟ್ಟು ಆಕಿನ ದವಾಖಾನೆ ಕಳಿಸೀನಿ ಅಂತಂದಾಗ ಹುಡುಗನನ್ನ ಹೊರಗೆ ಕರ್ಕೊಂಡ್ಬರ್ತಾಳ ತಾಯಿ. ಕೈ ಒಳಗೊಂದು ಬಡಗಿ ತಗೋತಾಳ. ಕೈ ಒಳಗೊಂದು ಬಡಗಿಯನ್ನ ತೆಗೆದುಕೊಳ್ಳುತ್ತಾಳೆ ತಾಯಿ. ನೆನಪಿಟ್ಟುಕೊಳ್ರಿ, ಕೈ ಒಳಗೊಂದು ದೊಡ್ಡ ಬಡಗಿಯನ್ನ ತೆಗೆದುಕೊಂಡು ಯಾವ ಬಂಗಾರದ ಬಳೆಯನ್ನ ನೀನು ಕೊಟ್ಟೀಯ ಅಂತ ಹೇಳಿ ತಾಯಿ ಜೋರಾಗಿ ಮಗನನ್ನ ಬಡಿತಾಳೆ. ಊರೊಳಗಿರ್ತಕ್ಕಂತಹ ಎಲ್ಲ ಜನ ಸೇರ್ತಾರೆ. ಸೇರಿರ್ತಕ್ಕಂತಹ ಕಾಲದೊಳಗೆ ಕೇಳ್ತಾರೆ, ಯಾಕೆ ಹೊಡಿತಾ ಇದ್ದೀಯಮ್ಮ, ಯಾಕೆ ಬಡಿತಾ ಇದ್ದೀಯಾ, ಯಾಕೆ ನಿನ್ನ ಕೂಸಿಗೆ ನೀ ಹಿಂಸೆ ಕೊಡ್ತಾ ಇದ್ದೀಯಾ ಅಂತಂದಾಗ ಹೆಣ್ಮಗಳು ಹೇಳ್ತಾಳೆ, ನಾನು ಬಡಿಯೋದಕ್ಕೊಂದು ಕಾರಣ ಇದೆ, ನೀವೆಲ್ಲ ಸುಮ್ಮನಿರಿ ಅಂತಂದಳು. ಮತ್ತೆ ಹೊಡೆದ್ಲು ಹೊಡೆದ್ಲು ಹೊಡೆದ್ಲು. ಊರಾಗಿನ ಹಿರಿಯರೆಲ್ಲ ಬಂದರು. ಬಂದು ಹೇಳಿದ್ರು, ಅಕ್ಕ ತಾಯಿ, ನಿನ್ನ ಮಗ ಬಂಗಾರದ ಬಳೆ ಕೊಂಟಂತ ಹೇಳಿ ಇವತ್ತೊಂದು ಮಗು ಕಣ್ಣು ತೆಗೆದದ, ಈ ಜಗತ್ತನ್ನ ನೋಡಿದ, ತಾಯಿ ಮುಖ ನೋಡಿದೆವ, ಹೊಡಿಬ್ಯಾಡವ ನನವ, ಹೊಡಿಬ್ಯಾಡ ಅಂತ ಹೇಳಿ ಊರಾಗಿನ ಮಂದಿ ಕೈ ಮುಗಿದು ಹೇಳುವಾಗ ತಾಯಿ ಹೇಳ್ತಾಳೆ, ನಾನು ನನ್ನ ಮಗುವಿಗೆ ಬಂಗಾರದ ಬಳೆ ಕೊಟ್ಟಿ ಅಂತ ಹೇಳಿ ಬಡದಿಲ್ಲ, ಮತ್ತೆ ಯಾಕೆ ಬಡಿತಾ ಇದ್ದೀಯಾ, ಯಾಕೆ ಬಡಿತಾ ಇದ್ದೀಯಾ ಅಂತಂದಾಗ ತಾಯಿ ಹೇಳ್ತಾಳೆ, ಒಂದು ಬಂಗಾರದ ಬಳಿ ಕೊಟ್ಟ ನನ್ನ ಮಗ, ಇನ್ನೊಂದು ಅಲ್ಲೇ ಬಿಟ್ಟಾನ, ಎರಡೂ ಬಂಗಾರದ ಬಳಿ ಯಾಕೆ ಕೊಟ್ಟಿಲ್ಲ ಅಂತ ಹೇಳಿ ಹೊಡ್ಯಾಕತ್ತೀನಿ ಅಂತಂದಳು ಅಂತ ನೋಡ್. ಏನು ಏನಿವಾ, ಎರಡೂ ಬಂಗಾರದ ಬಳಿಗಳನ್ನ ಯಾಕೆ ಕೊಟ್ಟಿಲ್ಲ ಅನ್ನೋ ವಿಚಾರಕ್ಕಾಗಿ ನಾ ಹೊಡಿತಾ ಇದ್ದೀನಿ, ನಾ ಬಡಿತಾ ಇದ್ದೀನಿ ಅಂದ್ರೆ ತಾಯಿ ಅಂತಃಕರಣ ಎಂತಹದು ನೋಡ್ರಿ. ಒಂದಿಷ್ಟು ಹೋತು ಅಂದ್ರೆ ದುಃಖ ಪಟ್ಟುಕೊಳ್ತೀವಿ, ಒಂದಿಷ್ಟು ಬತ್ತು ಅಂದ್ರೆ ಸಂತೋಷ ಪಡ್ತೀವಿ. ಹೋಗುವುದರ ನಡುವೆ ಬರುವುದರ ನಡುವೆ ಏನಿಲ್ಲ.